Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಡೈಲಿ vlogನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಗುರುವಾರದ vlog ಆಗಿರುತ್ತೆ. ಸೊ ನಾನು ಬೆಳಗ್ಗೆನೇ ಎದ್ದು ಯಾವಾಗಲೂ ಗುರುವಾರ ಟೆಂಪಲ್ಗೆ ಹೋಗ್ತೀನಿ, ಸೊ ಸಾಯಿಬಾಬಾ ಟೆಂಪಲ್ಗೆ. ಸೊ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಟೈಮ್ ಸ್ವಲ್ಪ ಬೇಗನೆ ಹೋಗಿದ್ದೆ ನಾನು, ಹಂಗಾಗಿ ಬೆಳಗ್ಗೆನೇ ಅಭಿಷೇಕ ನಡೀತಿತ್ತು. ಸೊ ಅದು ಕೂಡ ನಿಮಗೆ ತೋರಿಸೋಣ ಅಂತ ಅಭಿಷೇಕದ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಅಭಿಷೇಕ. ಡೈಲಿ ನಾನು ಆಲ್ಮೋಸ್ಟು 9, 9:30 ಸೊ ಆ ಟೈಮಿಂಗ್ಸ್ಗೆ ಹೋಗ್ತಾಯಿದ್ದೆ. ಹಾಗಾಗಿ ಎಲ್ಲನೂ ಮುಗ್ದಿರ್ತಾ ಇತ್ತು. ಈ ಸಲ ಏನಾಯಿತು ಅಂತಂದರೆ ಸ್ವಲ್ಪ ಬೇಗನೆ ಹೋದೆ. ಸೊ ಅಭಿಷೇಕದ್ದು ನಿಮಗೆ ಇಲ್ಲಿ ಆ್ಯಡ್ ಮಾಡ್ತೀನಿ, ಸೊ ಪೂರ್ತಿಯಾಗಿ ನೋಡಿ. ನಿಮ್ಗೇನಾದರೂ ಈ vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು, ಹಾಗೆಯೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಓಕೆನಾ? ಇಲ್ಲಿ ನೋಡ್ಬೋದು. ಸೊ ಫಸ್ಟು ನೀರಲ್ಲೆಲ್ಲ ಹಾಕಿ ಗಂಧ, ಆಮೇಲೆ ರೋಸ್ ವಾಟರಲ್ಲೆಲ್ಲ ಮಾಡ್ತಾಯಿದ್ರು. ಆಮೇಲೆ ಪಂಚಾಮೃತ ಅಂತ ಏನು ಹೇಳ್ತೀವಿ, ಸೊ ಅದರಿಂದ ಅಭಿಷೇಕ ಮಾಡ್ತಾರೆ ಇಲ್ಲಿ. ಸೊ ಅಭಿಷೇಕ ಎಲ್ಲ ಮಾಡಾದ ನಂತರ ದೇವರಿಗೆ ಅಲಂಕಾರ ಮಾಡೋದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾಯಿತು ಅಂತಂದರೆ, ಸೊ ಅಲ್ಲಿ ಹೋದಾಗ ಯಾರೂ ಇರಲಿಲ್ಲ, ಸ್ವಾಮಿಗಳು ಮತ್ತು ಇನ್ನೊಬ್ಬರಿದ್ದರು. ಸೊ ಹಾಗಾಗಿ ನನಗೂ ಕೂಡ ಪಾದ ಎಲ್ಲ ತೊಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ನಾನು ಎಲ್ಲ ಪಾದ ಎಲ್ಲ ತೊಳೆದು ಅಭಿಷೇಕ ಮಾಡ್ದಂಗೆ ಆಯಿತು ನನಗೂ ಕೂಡ. ಸೊ ದೇವಸ್ಥಾನಕ್ಕೆಲ್ಲ ಬೆಳಗ್ಗೆನೇ ಹೋಗಿ ಬಂದು ಟಿಫನ್ಗೆ ನಾನು ಬೆಳಗ್ಗೆನೇ ಪಲಾವ್ನ ಮಾಡಿದ್ದೆ ಟಿಫನ್ಗೆ ಅಂತ. ಸೊ ಪಲಾವ್ ಜೊತೆಗೆ ಮೊಸರು ಬಜ್ಜಿ ಕೂಡ ಮಾಡಿದ್ದೆ, ಬಟ್ ನಾನು ಮೊಸರು ತಿನ್ನೋದಿಲ್ಲ, ನನಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಪಲಾವ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ನಾನು ಪ್ರತಿ ಗುರುವಾರ ಹೋಗ್ತೀನಿ. ಕೆಲವೊಂದಿಷ್ಟು ನಂಬಿಕೆಗಳಿದ್ದಾವೆ, ಸೊ ಅದು ಆಗುತ್ತೆ ಅಂತ. ಸೊ ಹಾಗಾಗಿ ಹೋಗ್ತಾ ಇರ್ತೀನಿ. ಯಾರಿಗಾದ್ರೂ ನಂಬಿಕೆ ಇದ್ದರೆ ನೀವು ಕೂಡ ಹೋಗ್ಬೋದು. ಇಲ್ಲಿ ನೋಡ್ಬೋದು, TV unit ಹತ್ರ ಸ್ವಲ್ಪ ಪ್ಲೈನಾಗಿ ಕಾಣಿಸ್ತಿತ್ತು. ನೀವು ಆಲ್ರೆಡಿ ಸುಮಾರು ಬ್ಲಾಗ್ಸಲ್ಲಿ ನೋಡಿದಿರಲ್ವ, ಸೊ ಪ್ಲೈನಾಗಿ ಕಾಣಿಸ್ತಿತ್ತು. ಹಾಗಾಗಿ ಏನಾದರೂ ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಅನಿಸ್ತಿತ್ತು. ಹಾಗೆಯೇ ಇಲ್ಲೆಲ್ಲ ವೈರ್ಗಳು ಬೇರೆ ಕಾಣಿಸ್ತಿತ್ತಲ್ಲ, ಸೊ ಹಾಗಾಗಿ ಏನಾದರೂ ಮಾಡೋಣ ಅಂತ ಅನಿಸಿ ಈ ಥರ ಮನಿ ಪ್ಲ್ಯಾಂಟ್ನ ಹಾಕ್ಕೊಂಡು ನಂತರ ಈ ಥರ ಆರ್ಟಿಫಿಷಿಯಲ್ ಫ್ಲವರ್ಸ್ನ ಸ್ಟಿಚ್ ಮಾಡಿಕೊಂಡು ಮತ್ತು ಮೇಲೆ ಒಂದಿಷ್ಟು ಡೆಕೋರೇಟಿವ್ ಆಗಿ ಫ್ಲವರ್ಸ್ನ ಇಟ್ಕೊಂಡಿದ್ದೀನಿ ಈ ಥರ. ಅಂದರೆ ಈ ತೋರಣದಲ್ಲಿ ವೇಸ್ಟ್ ಆಗಿರುತ್ತಲ್ಲ, ತೋರಣ ಕಟ್ಟಾಗ್ಬಿಟ್ಟು ವೇಸ್ಟ್ ಆಗಿರುತ್ತಲ್ಲ, ಸೊ ಅದನ್ನು ನಾನಿಲ್ಲಿ ಈ ಥರ ಬಳಸ್ಕೊಂಡು ನಂತರ ಒಂಥರ ಕ್ರಾಪ್ ಥರ ಮಾಡ್ಕೊಂಡಿದ್ದೀನಿ. ಇದು money plant, artificial money plant ನಿಮಗೆ ಮೀಶೋಲೆಲ್ಲ ಸಿಗುತ್ತಲ್ವ. ಸೊ ಆಲ್ರೆಡಿ ನಾನು ಅದರದ್ದೇ ಒಂದು vlog ಕೂಡ ಹಾಕಿದ್ದೀನಿ. ಸೊ ಆ ಥರದ್ದೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ಫ್ಲವರ್ಸು ಮೀಶೋಲಿ ಫಸ್ಟ್ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಇಟ್ಟಿದ್ದೆ.
ಸೊ ಇಲ್ಲಿ ಇಟ್ಟಿದ್ದೀನಿ. ಮಧ್ಯಾಹ್ನ ಇದೆಲ್ಲ ಆದ ನಂತರ ಈಗ ಸ್ವಲ್ಪ ತರಕಾರಿನ ತೊಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ಈಗ ತೊಳೆದು ಎತ್ತಿಡೋಣ ಅಂತ. ನಾನು ತೊಳೆದು ಎತ್ತಿಡೋದಂದ್ರೆ ಹಂಗೆ ಎತ್ತಿಡ್ತೀನಿ, ನಾನು ಯೂಸ್ ಮಾಡಬೇಕಾದ್ರೆ ಮಾತ್ರ ತೊಳ್ಕೊಳ್ಳೋದು.
ನಾನು ಇಲ್ಲಿ ಫ್ರಿಜ್ಜಲ್ಲಿ ಸ್ಟೋರ್
ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ತರಕಾರಿನ ಈ ಥರ ಬಾಕ್ಸಸ್ ಬರುತ್ತೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಂಥದ್ದು. ಇದು ಕೂಡ ಮೀಶೋಲ್ಲೇ ಬರೋವಂಥದ್ದು. ಸೊ ಇದನ್ನು ನೀಟಾಗಿ ತೊಳೆದು ನೀಟಾಗಿ ಒರೆಸಿ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಉಳಿದಿತ್ತು. ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡಿ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಈ ಥರ ಬಾಕ್ಸ್ನ ತೊಳೆದು ನೀಟಾಗಿ ಒರೆಸಿ ತ್ಯಾವ ಇಲ್ದಂಗೆ ಸೊ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬ ದಿನ ಬರುತ್ತೆ ತರಕಾರಿ, ಬೇಗ ಕೊಳ್ತೋಗೋದಿಲ್ಲ, ಹಾಗೆಯೇ ನೀರು ನೀರು ಆಗೋವಂಥದ್ದು ಏನೂ ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಿಮಗೆ ಯಾರಿಗಾದರೂ ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ, ಸೊ ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ನೋಡ್ಬೋದು. ಈ ಥರ ಸ್ಟೋರ್ ಮಾಡಿಕೊಂಡ್ರೆ ನಾವಿಬ್ಬರೇ ಇರೋದ್ರಿಂದ ಸ್ವಲ್ಪ ತರಕಾರಿ ಕಡಿಮೆ ಕಡಿಮೆನೇ ತರಿಸೋ ಅಂಥದ್ದು. ತರಿಸಿ ನಾನಿಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಈ ಕೆಲಸ ಮಾಡ್ಕೋತಾ ಇದ್ದರೆ ಇಲ್ಲಿ ನೋಡಿ ಇವನೇನು ಕೆಲಸ ಮಾಡ್ತಾ ಇದ್ದಾನೆ ಅಂತ. ಮಕ್ಳು ಅಂದ್ರೇ ಅಷ್ಟೇ ಅಲ್ವಾ, ಸೊ ಹಿಡಿದು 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 ಸಾಕಾಗ್ಬಿಡತ್ತೆ ಮಕ್ಕಳನ್ನ. ಇಲ್ಲಿ ನೋಡ್ಬೋದು ಈ ಥರ ಎಲ್ಲ ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಇನ್ನೂ ಸ್ವಲ್ಪ ಉಳಿದಿತ್ತು, ಸೊ ಅದನ್ನು ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ಮಶ್ರೂಮ್ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಈ ಥರ ಎಲ್ಲ ಸ್ಟೋರ್ ಮಾಡಿ ಇಟ್ಟಿರೋದು. ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ತರಿಸಿದ್ದೆ ನಾನು. ಸೊ ಈ ಕಂಪ್ನಿದು ಚೆನ್ನಾಗಿತ್ತು, ಆದರೆ ನೈಟಿಗೆ ಮಾಡಬೇಕು, ಇಲ್ಲಾಂದರೆ ನಾಳೆ ಟಿಫನ್ಗೆ ಮಾಡೋಣ ಅಂತ. ನೈಟ್ಗೆ ಬಿಸಿಬೇಳೆಭಾತ್ ಮಾಡೋ ಪ್ಲಾನಿಂಗ್ ಇತ್ತು. ಸೊ ಹಾಗಾಗಿ ಇದನ್ನು ನಾಳೆ ಮಾಡೋಣ ಅಂತ ಹಾಗೆ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಅಲ್ಲಿಂದ ಹೊರಗಡೆ ತೊಗೊಂಬಂದಿಟ್ರೆ ಇಲ್ಲಿ ಫ್ರಿಜ್ ಹತ್ರ ಮತ್ತು ಇಲ್ಲಿ ಈ ಮಕ್ಕಳನ್ನ ಹಿಡಿದು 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 ಡೇ ಎಲ್ಲ ಅದೇ ಕೆಲಸ ಆಗ್ಬಿಟ್ಟಿರುತ್ತೆ. ಮಕ್ಕಳನ್ನ ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ನಾನು ಕ್ಲೋಸ್ ಮಾಡಿಟ್ಟು ಈ ಥರ ಸ್ಟೋರ್ ಮಾಡ್ಕೊಳ್ಳಿ. ಇನ್ನೊಂದು ಏನಂದರೆ ಯಾವುದೇ ಕಾರಣಕ್ಕೂ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆಯೇ ಆಲೂಗಡ್ಡೆನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಾರ್ದು. ಸೊ ಹಾಗಾಗಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಿಲ್ಲ, ಹಾಗೆಯೇ ಇಟ್ಟಿರ್ತೀನಿ. ಇದೆಲ್ಲ ಸ್ಟೋರ್ ಆದ ನಂತರ ಮಧ್ಯಾಹ್ನ ಲಂಚ್ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಇದು ಈವ್ನಿಂಗ್ ಮತ್ತು ಬಟ್ಟೆನ ವಾಶ್ಗೆ ಹಾಕಿದ್ದೆ. ಸೊ ಇದೆಲ್ಲ ವಾಶ್ಗೆ ಹಾಕಿ
ವಾಶೆಲ್ಲ ಮುಗೀತು. ನಾನು ಡ್ರೈಗೆಲ್ಲ ಏನೂ ಹಾಕೋಕ್ಕೆ ಹೋಗೋದಿಲ್ಲ, because ಬಿಸಿಲು ಜಾಸ್ತಿ ಇದೆ ಅಲ್ವಾ. ಸೊ ಹಾಗಾಗಿ ಹಂಗೆ ಎತ್ಕೊಂಡೋಗಿ ಮನೆ ಮೇಲೆ ಹಾಕ್ತೀನಿ ನಾನು. ಇಲ್ಲಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಬಕೆಟಲ್ಲಿ ಹಾಕ್ಕೊಂಡು. ತುಂಬಾ ತೂಕ ಇತ್ತು, ಮೆಟ್ಲು ಹತ್ಬೇಕಾದ್ರೆ ಕಷ್ಟ ಆಗುತ್ತೆ. ಆದರೆ ಇನ್ನೇನು ಮಾಡೋದು, ಒಬ್ಬೊಬ್ರು ಇದ್ದಾಗ ಮಾಡಲೇಬೇಕಲ್ವ. ಸೊ ಹಾಗಾಗಿ ಎತ್ಕೊಂಡು ಹೋದೆ. ತುಂಬ ಬಿಸಿಲಿತ್ತು, ಏನು ಹಾಕ್ಬಿಟ್ಟು ಬಂದರೆ ಒಂದು ಹಾಫ್ ಆನ್ ಅವರ್ಗೆ 1 ಅವರ್ಗೆ ಒಣಗೋಗ್ಬಿಡುತ್ತೆ ಬಟ್ಟೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ವಲ್ಪ ಮತ್ತು ಇಲ್ಲಿ ಸ್ವಲ್ಪ ಹಾಕಿ ಬಂದೆ ನಾನು. ಹಾಕಿ ಬರೋ ಅಷ್ಟರಲ್ಲಿ ಈಗ ಒಂಥರ ತಲೆ ಸುದ್ದಂಗೆ ಆಗ್ಬಿಟ್ಟಿತ್ತು, ಅಷ್ಟು ಬಿಸಿಲು ಹೊಡಿತಾ ಇತ್ತು, ಇರೋಕ್ಕೆ ಆಗ್ತಿರ್ಲಿಲ್ಲ. ನಂತರ ಇಲ್ಲಿ ನೋಡ್ಬೋದು, ಇವನು ಬಕೆಟಲ್ಲಿ ಕುತ್ಕೊಂಡು ಇದ್ರಲ್ಲಿ ಎತ್ಕೊಂಡು ಹೋಗು ಎತ್ಕೊಂಡು ಹೋಗು ಅಂತ ಇವನು ಅಂತಿದ್ದ. ನಂತರ ಆಮೇಲೆ ಟೀ ಎಲ್ಲ ಮಾಡಿ ಕುಡ್ದಾದ ನಂತರ ಸ್ವಲ್ಪ ಮನೇಲಿ ದೀಪ ಹಚ್ಚಿ, ಈವ್ನಿಂಗ್ ಅಲ್ವಾ, ಸೊ ಗುರುವಾರ ಆಗಿರೋದ್ರಿಂದ ಮತ್ತೆ ಇನ್ನೊಂದ್ಸಲ ದೀಪ ಹಚ್ಚಿ ಮತ್ತು ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ. ಏನಾದರೂ ಹೇಳಿ, ಮನೆಯಲ್ಲಿ ದೀಪ ಹಚ್ಚಿದ ದಿನವೇ ಒಂಥರ ಕಳೆ ಇರುತ್ತೆ, ದೀಪ ಹಚ್ಚದೇ ಇರೋ ದಿನವೇ ಒಂದಿನ ಕಳೆ ಇರುತ್ತೆ ಅಲ್ವಾ. ಸೊ ಹಾಗಾಗಿ ದೀಪ ಹಚ್ಚಿದ್ರೆ ಚೆನ್ನಾಗಿ ಅನಿಸುತ್ತೆ ಯಾವಾಗಲೂ. ದೀಪ ಹಚ್ಕೊಂಡು ಇಲ್ಲಿ ಸ್ನ್ಯಾಕ್ಸ್ಗೆ ಅಂತ ಮಕಾನ ಕೇಳ್ತಿದ್ದಾರೆ ಅಶ್ವಿನು. ಸೊ ಹಾಗಾಗಿ ಇಲ್ಲಿ ಮಕಾನ ಮಾಡ್ತಾಯಿದ್ದೀನಿ. ಮಕಾನಲ್ಲಿನೂ ಎರಡು ಥರ ಮಾಡ್ಬೋದು, ಸ್ವೀಟು ಮತ್ತು ಖಾರ ಮಾಡ್ಬೋದು. ನನಗೆ ಯಾವಾಗ ಅವ್ನು ಕೇಳಿದಾಗ ಯಾವ್ದು ಕೇಳ್ದಾನೋ ಅದನ್ನು ಮಾಡಿಕೊಡ್ತೀನಿ ನಾನು. ಮಕಾನ ಮಕ್ಕಳಿಗೆ ತುಂಬ ಒಳ್ಳೆಯದು ಹೆಲ್ತ್ಗೆ. ಚಿಕ್ಕ ಮಗು ಕೂಡ ಕೊಡ್ಬೋದು ಇದನ್ನು. ಚಿಕ್ಕ ಮಗು ಅಂದರೆ ಒಂದು 6 ತಿಂಗಳ ಮೇಲೆ, 7 ತಿಂಗಳು, 8 ತಿಂಗಳು ಆ ಥರದ ಮೇಲೆ ಕೊಡ್ಬೋದು ಮಕ್ಕಳಿಗೆ. ಸ್ನ್ಯಾಕ್ಸ್ ಎಲ್ಲ ಮಾಡಿ ತಿಂದು ನೈಟ್ ಡಿನ್ನರ್ ಪ್ರಿಪೇರ್ ಮಾಡ್ತಾಯಿದ್ದೆ. ಡಿನ್ನರ್ಗೆ ಅಂತ ಶಾವಿಗೆ ಪಾಯಸ ಮಾಡಿದ್ದೆ. ಪಾಯಸ ಮಾಡೋಕ್ಕೋಗಿ ಅದು ಶಾವಿಗೆ ಬಾತೆ ಆಗಿತ್ತು, ಗಟ್ಟಿ ಆಗಿಬಿಟ್ಟಿತ್ತು. ಮತ್ತು 7 ಗಂಟೆಗೆ ಮಾಡಿಬಿಟ್ಟಿದ್ದೆ ಬಿಸಿಬೇಳೆ ಬಾತು. ಇದು ಆಲ್ಮೋಸ್ಟ್ 10 ಓ ಕ್ಲಾಕ್ ನಾನು ಊಟ ಮಾಡೋ ಅಷ್ಟರಲ್ಲಿ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಆಗಿದೆ, ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಬೂಂದಿ ಮಿಕ್ಸ್ಚರ್ ಇದ್ದರೆ ಚೆನ್ನಾಗಿರುತ್ತಲ್ವ, ಸೊ ಅದನ್ನು ಹಾಕ್ಕೊಂಡು ತಿಂದು ನಂತರ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನೋಡಿದ್ರೆ ನೋಡ್ಬೋದು ಇವನು ಏನು ಕೆಲಸ ಮಾಡ್ತಾ ಇರ್ತಾನೆ. ವಿಪರೀತ ತೀಟೆ, ಹಿಡಿದು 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 ಸಾಕಾಗ್ಬಿಡತ್ತೆ, ಅಷ್ಟು ತೀಟೆ ಮಾಡ್ತಾ ಇರ್ತಾನೆ ಇವನು. ಸೊ ಇವ್ರ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸೊ ಮಲಗೋದು. ಇಷ್ಟು ಇವತ್ತಿನ vlog. ನಾನು ಮತ್ತೆ ಮುಂದಿನ vlog ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ, thanks for watching.